ಇಂದು ನಡೆದ ಅಧಿವೇಶನ ಕಲಾಪದಲ್ಲಿ ಹಾಸನ ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿದ್ದು, ಸುಮಾರು ಮೂವತ್ತೇಳು ಹಳ್ಳಿಗಳನ್ನು ಸೇರಿಸಲಾಗಿದೆ. ಅದರಲ್ಲಿ ಅರೆಕಲ್ಲು ಹೊಸಳ್ಳಿ ಗ್ರಾಮವನ್ನು ಅವೈಜ್ಞಾನಿಕವಾಗಿ ಮಹಾನಗರ ಪಾಲಿಕೆಗೆ ಸೇರಿಸಿದ್ದು, ಈ ಗ್ರಾಮವನ್ನು ಕೈಬಿಟ್ಟು ಹಾಸನ ನಗರಕ್ಕೆ ಹತ್ತಿರವಿರುವ ನಿಡುಡಿ, ಚಿಟ್ಟನಹಳ್ಳಿ ಮತ್ತು ಲಕ್ಷ್ಮೀಸಾಗರ ಹಳ್ಳಿಗಳನ್ನು ಸೇರ್ಪಡೆ ಮಾಡುವಂತೆ ಶಾಸಕ ಸ್ವರೂಪ್ ಪ್ರಕಾಶ್ ಮನವಿ ಮಾಡಿದ್ದಾರೆ. ಮನವಿ ಪರಿಗಣಿಸಿದ ಮಾನ್ಯ ಪೌರಾಡಳಿತ ಸಚಿವರಾದಂತಹ ಶ್ರೀ ರಹೀಂ ಖಾನ್ ರವರು ಅರೆಕಲ್ಲು ಹೊಸಳ್ಳಿ ಗ್ರಾಮವನ್ನು ಮಹಾನಗರ ಪಾಲಿಕೆಯಿಂದ ಕೈಬಿಟ್ಟು ಮೇಲೆ ಸೂಚಿಸಲಾದ ಗ್ರಾಮಗಳ ಮಾಹಿತಿ ಪಡೆದು ಸೇರ್ಪಡೆ ಮಾಡುವುದಾಗಿ ಇಂದಿನ ಅಧಿವೇಶನದಲ್ಲಿ ತಿಳಿಸಿದ್ದಾರೆ. ನಂತರ ಹಾಸನ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿದ್ದು, ಇದಕ್ಕೊಳಪಡುವ ಸುಮಾರು ಮೂವತ್ತೇಳು ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ನಗರಸಭಾ ಸದಸ್ಯರುಗಳಿಲ್ಲದೆ ಮತ್ತು ಅನುದಾನದ ಕೊರತೆಯಿಂದ ಅಭಿವೃದ್ಧಿಯಾಗದೆ ಹಿಂದುಳಿದಿದ್ದು, ಸದರಿ ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡಬೇಕೆಂದು ಸದನದಲ್ಲಿ ಚರ್ಚಿಸಲಾಯಿತು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಮಾರ್ಚ್ ತಿಂಗಳ ಕೊನೆಯ ದಿನಗಳಲ್ಲಿ ಸುಮಾರು ನೂರ ಹತ್ತು ಕೋಟಿಗೂ ಅಧಿಕ ಅನುದಾನವನ್ನು ಬಿಡುಗಡೆ ಮಾಡಲಾಗುವುದೆಂದು ಭರವಸೆ ನೀಡಿದರು. ಬಂದಂತಹ ಅನುದಾನವನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಮೂವತ್ತೇಳು ಗ್ರಾಮಗಳನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಗೊಳಿಸುವುದಾಗಿ ಶಾಸಕ ಸ್ವರೂಪ್ ಪ್ರಕಾಶ್ ತಿಳಿಸಿದ್ದಾರೆ.
ಲಾಸ್ಟ್ ಟೈಮ್ Hassan ಗೆ ಕಾರ್ಪೊರೇಷನ್ ಕ್ಯಾಬಿನೆಟ್ನಲ್ಲಿ ಆಗಿ ತೀರ್ಮಾನ ಆಗಿ ಕಾರ್ಪೊರೇಷನ್ ಅಂತ ಡಿಕ್ಲೇರ್ ಆಗಿದೆ. ಆದರೂ ಎರಡು ಮೂರು ವಿಲೇಜಸ್ ಬಿಟ್ಟು ಹೋಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಡಿ ಸಿಲಿಂದ ಏನು ರಿಪೋರ್ಟ್ ಬಂದಿದೆ ಅದು ಎಲ್ಲ ವಿಲೇಜಸ್ ಸೇರಿಸಿದ್ದಾರೆ. ಇನ್ನೂ ಒಂದು ಎರಡು ವಿಲೇಜಸ್ ನಿಯರೆಸ್ಟ್ ಇದೆ, ಅದು ಇನ್ಕ್ಲೂಡ್ ಮಾಡ್ಬೇಕಂತ ಕೇಳಿದ್ದಾರೆ. ನಾನು ಡಿ ಸಿಲಿಂದ ರಿಪೋರ್ಟ್ ತರಿಸಿ ಅದು ಇನ್ಕ್ಲೂಡ್ ಮಾಡಿಸ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷ,
ಅಲ್ಲಿ ಸರ್ ದೂರ ಎಂಟು ಕಿಲೋಮೀಟರ್ ಸೇರ್ಸವ್ರೆ, ಒಂದೂವರೆ ಕಿಲೋಮೀಟರ್ ಅದನ್ನ ಬಿಟ್ಟವ್ರೆ ಅಂತ ಅವ್ರು ಹೇಳ್ತಾ ಇರೋದು.
ಹೌದು. ಅದೇ ಅದೇ ಅಲ್ಲಿ ಡಿ ಸಿಲಿಂದ ಏನ್ ರಿಪೋರ್ಟ್
ಒಂದೂವರೆ ಕಿಲೋಮೀಟರ್ ಐತೆ ಅಲ್ಲಿ, ಎಂಟು ಕಿಲೋಮೀಟರ್
ಕರೆಕ್ಟ್ ಇದೆ.
ಸನ್ಮಾನ್ಯ ಸಭಾಧ್ಯಕ್ಷ, ಡಿ ಸಿ ಅವರು ರಿಪೋರ್ಟ್
ಡಿ ಸಿಲಿಂದ ಏನ್ ರಿಪೋರ್ಟ್ ಬಂದಿದೆ ಅದು ಸೇರಿಸಿದ್ದಾರೆ. ಈಗ ನೆಕ್ಸ್ಟ್ ತಾವು ಏನ್ ಹೇಳತ್ತೀರಿ ಅದು ನಿಯರೆಸ್ಟ್.
ಸರ್, ಮಹಾನಗರ ಪಾಲಿಕೆಯಾಗಿ ಮೂರು ವರ್ಷ ಐತೆ. ಕೆಲವು ಭೂಮಾಫಿಯಾದರು ಸೇರಿ ಇವತ್ತು ಇನ್ನೂ ಹ್ಯಾಂಡ್ ಓವರ್ ಮಾಡಕ್ಕೆ ಜಿಲ್ಲಾ ಪಂಚಾಯತಿಯಿಂದ ಕೆಲವು ಪಂಚಾಯತಿಗಳು ಹ್ಯಾಂಡ್ ಓವರ್ ಮಾಡಕ್ ಆಗ್ತಾ ಇಲ್ಲ. ಅದನ್ನ ದಯಮಾಡಿ ಹದಿನೆಂಟು ಜನ ಅಧಿಕಾರಿಗಳ ಮೇಲೆ ಈಗಾಗಲೇ ಕ್ರಮ ತಗಬೇಕು ಅಂತ ಹೇಳಿ ಡಿ ಪಿ ಆರ್ ಕಳಿಸಿದಿರಿ.
ಒಂದು ಮೀಟಿಂಗ್ ಕರೆಸಿ ಫೈನಲ್ ಮಾಡಿ.
ಮೊನ್ನೆ
ಮೀಟಿಂಗ್ ಕರೆಸಿ ಫೈನಲ್ ಮಾಡಿ ಅದನ್ನು.
ಮೊನ್ನೆ ಮೊನ್ನೆ ಸಭಾಧ್ಯಕ್ಷ ನನ್ನ ಪ್ರಶ್ನೆಯನ್ನು ಮುಗ್ದಿಲ್ಲ ಇಲ್ಲ ಸಭಾಧ್ಯಕ್ಷ, ನಮಗೊಂದು ಮಾತಾಡಕ್ಕೆ ಅವಕಾಶ ಕೊಡಬೇಕು ತಾವು.
ಜೆ ಟಿ ಪಾಟೀಲ್. ಅದು ನಿಮ್ಮ ಸಭೆ ಕೇಳಿದ್ರಲ್ಲ.
ಈಗ ಏನು ಮೂವತ್ತೇಳು ಹಳ್ಳಿ ಸೇರ್ಪಡೆ ಆಗಿದೆ ಗ್ರಾಮ ನಮ್ಮ ಮಹಾನಗರ ಪಾಲಿಕೆಗೆ, ಅದು ಪಂಚಾಯತಿಯಲ್ಲೂ ಕೂಡ ಇಲ್ಲ, ಅಲ್ಲಿ ನಗರಸಭೆ ಮಹಾನಗರ ಪಾಲಿಕೆಗೂ ಕೂಡ ಸೇರಿಲ್ಲ. ಈಗ ಅಭಿವೃದ್ಧಿಯಲ್ಲಿ ಬಹಳ ಕುಂಠಿತವಾಗಿದೆ ಸಭಾಧ್ಯಕ್ಷರೇ. ಅಲ್ಲಿ ಏನು ಹಳ್ಳಿ ಮೂವತ್ತೇಳು ಹಳ್ಳಿಗಳಿಗೆ ಯಾವುದು ರಸ್ತೆ ಚರಂಡಿ ಇರ್ಬೋದು, ಯು ಜಿ ಡಿ ಸಮಸ್ಯೆ ಬಹಳಷ್ಟು ಇದೆ. ಹಾಗಾಗಿ ಏನು ಈಗೆಲ್ಲ ಪುರಸಭೆಗೆ ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜೆಗೇರ್ಸಕ್ಕೆ ಕೇಳ್ತಾ ಇದ್ರು. ಈಗ ನಾವು ನಮ್ಮ ನಗರಸಭೆಯಲ್ಲೇ ಇದ್ರೆ ಒಳ್ಳೇದಾಗ್ತಿತ್ತು.
ಆಯ್ತು, ಅವರನ್ನು ಮಾತಾಡ್ಲಿಕ್ಕೆ ಬಿಡಿ ರೇವಣ್ಣ ಅವರೇ.
ಪಂಚಾಯತಿಗೂ ಎರಡು ಕಡೆ ಇಲ್ಲ, ಎರಡು ಹಳ್ಳಿ.
ರೇವಣ್ಣ. ರೇವಣ್ಣ ಅವರೇ, ಅವರನ್ನು ಮಾತಾಡ್ಲಿಕ್ಕೆ ಬಿಡಿ, ಮತ್ತೆ ನೀವು ಮಾತಾಡಿ.
ಅಲ್ಲ ಸರ್, ಸರ್ ಅದು ಮಹಾನಗರ ಸಭೆಗೂ ಇಲ್ಲ, ಪಂಚಾಯತಿಗೂ ಇಲ್ಲ, ಎರಡು ಹಳ್ಳಿ ಹಂಗೆ ದಿಕ್ಕಾಪಾಲ ಐತೆ. ಏನ್ ಮಾಡೋದು ನೋಡಿ
ಆಯ್ತು, ಅವರನ್ನು ಮಾತಾಡಿ, ನೀವು ಅವ್ರಿಗೆ ಮಾತಾಡ್ಲಿಕ್ಕೆ ಕೊಡದೆ ಏನ್ ಮಾಡುದು?
ಸರ್. ನನ್ನ ಕಾನ್ಸ್ಟಿಟ್ಯೂನ್ಸಿ ಪಕ್ಕದಲ್ಲೇ ಬರೋದು ಸರ್.
ಅವು ಕರೆಕ್ಟ್ ಪಕ್ಕದಲ್ಲಿ ಎಂತ ಮಾಡಿ ಇಲ್ಲಿ ಉತ್ತರ ಒಬ್ಬನೇ ಕೊಡ್ಬೇಕಲ್ಲ.
ಹಾಗಾಗಿ ನಮಗೆ ಅಭಿವೃದ್ಧಿ ಬಹಳಷ್ಟು ಕುಂಠಿತ ಇದೆ ಸಮ ಸಭಾಧ್ಯಕ್ಷರೇ.
ಓಕೆ
ಏನ್ ಮೂವತ್ತೇಳು ಹಳ್ಳಿ ಸೇರ್ಪಡೆ ಆಗಿದೆ, ಅಲ್ಲಿ ನಾವು ಹಳ್ಳಿಗಳಿಗೆ ಹೋಗಕ್ಕಾಗ್ತಾ ಇಲ್ಲ. ಅಲ್ಲಿ ಕೌನ್ಸಿಲರ್ಗಳು, ಕಾರ್ಪೊರೇಟರ್ ಕೂಡ ಇಲ್ಲ, ಇಲ್ಲಿ ಪಂಚಾಯತಿ ಕೂಡ ಸೇರಿಲ್ಲ. ನಾವು ಪಂಚಾಯತಿ ಗ್ರಾಂಟ್ ಹಾಕಕ್ಕೂ ಆಗ್ತಾ ಇಲ್ಲ, ನಗರಸಭೆ ಪಾಲಿಕೆಯಿಂದನೂ ಕೂಡ ನಮಗೆ ಗ್ರಾಂಟ್ಗಳು ಬರ್ತಾ ಇಲ್ಲ.
ಓಕೆ
ಹಾಗೆ ಹೆಚ್ಚುವರಿಯಾಗಿ ನಮಗೆ ಅನುದಾನವನ್ನ ನಮ್ಮ ಪೌರಾಡಳಿತ ಸಚಿವರು ಕೊಡಬೇಕು. ಏನ್ ಮೂರು ಹಳ್ಳಿ ಸೇರ್ಪಡೆಯನ್ನ ನಾನು ಹೇಳ್ತೇನೆ ಮಹಾನಗರ ಪಾಲಿಕೆಗೆ ತಗೊಳ್ಳಿ ಅಂತ, ಅದು ಹೊಳೆನರಸೀಪುರ ಇದು ಪಂಚಾಯತಿಗೆ ಹೋಗ್ತಾ ಇದೆ. ಹಾಗೆ ಸಚಿವರನ್ನು ಕೇಳಕ್ ಬಯಸ್ತೇನೆ, ಮನವಿನೂ ಕೂಡ ಮಾಡ್ತೇನೆ. ಮೂರು ಹಳ್ಳಿನ ತಾವು ನಾಲ್ಕು ಮಹಾನಗರ ಪಾಲಿಕೆಗೆ ಸೇರಿಸಬೇಕು ಅಂತ.
ಒಂದ್ ಸೆಕೆಂಡ್ ಸ್ವರೂಪ್. ಆಯ್ತು, ಒಂದ್ ಸೆಕೆಂಡ್ ಮಂತ್ರಿ ಅವರೇ, ರಹೀಮ್ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಾರಂತೆ.
ಏ ಸರ್, ಇದರಲ್ಲಿ ಏನು ಪ್ರಕಾಶ್ ಸ್ವರೂಪ್ ಅವರು ಹೇಳಿದ್ದಾರೆ ಅದು ಸತ್ಯ ಇದೆ. ರೇವಣ್ಣವರು ಕೂಡ ಅದು ಹೇಳಿದ್ದಾರೆ. ಯಾವುದು ನಮ್ಮ ಅರೆ ಕಲ್ಲಳ್ಳಿ ಇದು ಸೇರ್ಪಡೆ ಮಾಡಿಸ್ಬೋದು, ದೂರನೂ ಇದೆ ಅದು. ಅದನ್ನ ಜಿಲ್ಲಾಧಿಕಾರಿಗಳಿಂದ ವರದಿಯನ್ನ ತರಿಸ್ಕೊಂಡು ನಾವು ಪ್ರಸ್ತಾವನೆ ಬಂದಲ್ಲಿ ನಾವು ಸರಿಪಡಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಉತ್ತರದಲ್ಲಿ. ನಾನು ಅರೆಕಲ್ಲ ಅರೆಕಲ್ಲು ಹೊಸಳ್ಳಿಯನ್ನ ಬಿಟ್ಟು ನಿಡುಡಿ ಮತ್ತು ಚಿಟ್ನಳ್ಳಿನ ಸೇರಿಸ್ತಕ್ಕಂಥದ್ದಕ್ಕೆ ಜಿಲ್ಲಾಧಿಕಾರಿಗಳಲ್ಲಿ ನಾನು ಅವರ ಹತ್ರ ಚರ್ಚೆ ಮಾಡಿ ಅದನ್ನ ಪ್ರಸ್ತಾವನೆ ಕಳಿಸ್ಕೊಡ್ತೇವೆ.
ಇನ್ನೊಂದು ಹಳ್ಳಿ ಇದೆ, ಅದ್ರಲ್ಲಿ ಇನ್ನೊಂದು ಹಳ್ಳಿ ಇದೆ ಅಣ್ಣ, ಅದರಲ್ಲಿ ಲಕ್ಷ್ಮೀ ಸಾಗರ ಅಂತ, ಅದು ಚಿಕ್ಕೂರು.
ನೀನ್ ಎರಡು ಹೇಳಿದ್ಯಾ, ನಿಡುಡಿ ಮತ್ತು ಚಿಕ್ಕಲ್ಲಳ್ಳಿ ಎರಡು ಹೇಳಿದ್ಯಾ, ಅವೆರಡು ಮಾಡ್ಸೋಣ.
ಲಕ್ಷ್ಮೀ ಸಾಗರ ಅಂತ ಇನ್ನೊಂದಿದೆ ಅಣ್ಣ, ಲಕ್ಷ್ಮೀ ಸಾಗರ ಅಂತ ಚಿಕ್ಕೂರು ಇದೆ.
ಚಂದ್ರಮಣ ಆಗಿದಲ್ಲ.
Thank you sir.
ಮಾನ್ಯ ಸಭಾಧ್ಯಕ್ಷರೇ.